ತಾವು ಇನ್ಶೂರೆನ್ಸ್ ಇಂಡಸ್ಟ್ರಿಯಲ್ಲಿ ಏಜೆನ್ಸಿ ಮ್ಯಾನೇಜರ್, ಡೆವಲಪ್ಮೆಂಟ್ ಆಫೀಸರ್ ಅಥವಾ ಫಾರ್ಮಾ ಫೀಲ್ಡ್ ನಲ್ಲಿ ಏರಿಯಾ ಮ್ಯಾನೇಜರ್ ಅಥವಾ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಟೀಮ್ ಮ್ಯಾನೇಜರ್ ಅಥವಾ ಯಾವುದೇ ಮಾರ್ಕೆಟಿಂಗ್ ಸೇಲ್ಸ್ ನಲ್ಲಿ ಟೀಮ್ ಹ್ಯಾಂಡಲ್ ಮಾಡ್ತಾ ಇದ್ರೆ ಈ ವಿಡಿಯೋವನ್ನು ತಪ್ಪದೆ ನೋಡಿ.
ಪ್ರತಿನಿತ್ಯದ ಜೀವನದ ಜಂಜಾಟದಲ್ಲಿ ಸಿಲುಕಿ ನಿಂತ ನೀರಾಗಿತ್ತು ನನ್ನ ಜೀವನ. ನಾನು ಸುಧಾಕರ್ ನಾಯ್ಕ್, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಲೈಫ್ ಇನ್ಶೂರೆನ್ಸಿನ ಸೀನಿಯರ್ ಟೆರಿಟರಿ ಮ್ಯಾನೇಜರ್ ಆಗಿ ಕೆಲಸ ಉಡುಪಿ ಶಾಖೆಯಲ್ಲಿ ನಿರ್ವಹಿಸ್ತಾ ಇದ್ದೆ. ಯಾವಾಗ ನಾನು ಎಐ ಅನ್ನು ಬಳಸಿ ಈ ಒಂದು ಇನ್ಶೂರೆನ್ಸ್ ಬಿಸ್ನೆಸ್ ನಲ್ಲಿ ಹೆಚ್ಚಿನ ಗ್ರಾಹಕರಿಗೆ ಪ್ರಪೋಸಲ್ ಎಂಗೇಜ್ ಮಾಡಿ ಆ ಪ್ರಪೋಸಲ್ನಲ್ಲಿ ಇನ್ಫಾರ್ಮೇಶನ್ ಮಿಸ್ಟೇಕ್ ಇರ್ಬೋದು, ಗ್ರಾಮರ್ ಅನ್ನ ಬಿಡಿಸಿ ಜೊತೆಗೆ ಅವರಿಗೆ ಇನ್ನೂ ಹೆಚ್ಚಿನ ಅರ್ಥ ಆಗುವ ಒಂದು ಇಮೇಜ್ ಕ್ರಿಯೇಟ್ ಮಾಡಿ ಬಿಸ್ನೆಸ್ಸಿಗೆ ನಾನು ಆರಂಭಿಸಿದಾಗ ನನಗೆ ಕಳೆದ ಸಾಲಿಗೆ ಹೋಲಿಸಿದಾಗ 70% ಇವತ್ತು ಬಿಸ್ನೆಸ್ ಗ್ರೋತ್ ಬಂತು. ಕಂಪನಿಯವರ ಒಂದು 15% ಗ್ರೋತ್ ಅನ್ನು ನಾನು ಓವರ್ ಅಚೀವ್ ಮಾಡಿ 70% ಸಾಧನೆ ಮಾಡಿದ್ದಕ್ಕೆ ಮೊನ್ನೆ ನನಗೆ ಬೆಂಗಳೂರಿನ ಯಶವಂತಪುರದ ತಾಜ್ ಹೋಟೆಲ್ನಲ್ಲಿ ನನ್ನ ಕಂಪನಿಯ ಟಾಪ್ ಮ್ಯಾನೇಜ್ಮೆಂಟ್ ಇಂದ ಸಹ ನನಗೆ ಸನ್ಮಾನ ನೆರವೇರಿತು. ಜೊತೆಗೆ ಇವತ್ತು ನಾನು ಕಲಿಯುವುದರ ಜೊತೆಗೆ ನನ್ನ ಟೀಮಿನವರಿಗೂ ಸಹ ಇದರ ಪ್ರಯೋಜನವನ್ನ ಹೇಳ್ತಾ ಇದ್ದೇನೆ. ಈ ಒಂದು ವರ್ಕ್ಶಾಪ್ ಅನ್ನು ಬಳಸುವುದರಿಂದ ನನ್ನಲ್ಲಿ ಒಂದು ಬೆಳಿಗ್ಗೆ ಬೇಗನೆ ಏಳುವ ಒಂದು ಪ್ರವೃತ್ತಿ ಬಂತು. ಜೊತೆಗೆ ಸಮಯವನ್ನು ಸರಿಯಾದ ರೀತಿಯಲ್ಲಿ ಒಂದು ವಿನಿಯೋಗಿಸಿಕೊಳ್ಳಲು ನನಗೆ ಒಂದು ಐಡಿಯಾ ಸಿಕ್ಕಿತು. ಜೊತೆಗೆ ನನ್ನಲ್ಲಿರುವ ಆ ಒಂದು ಹೆದರಿಕೆ ಹೋಗಿ ನನ್ನ ಒಂದು ಟಾರ್ಗೆಟ್ ಅನ್ನು ಅಚೀವ್ ಮಾಡುವಂತಹ ಮೈಂಡ್ ಸೆಟ್ಸ್ ಅನ್ನು ನನಗೆ ಬಂತು. ನೀವು ಸಹ ಈ ಒಂದು ವರ್ಕ್ಶಾಪಿನಲ್ಲಿ ಭಾಗವಹಿಸಿ ಇದರ ಲಾಭವನ್ನು ಪಡ್ಕೊಂಡು ನಿಮ್ಮ ಟೀಮಿನವರಿಗೆ ಸಹ ಇದರ ಒಂದು ಲಾಭವನ್ನು ಪಡೆದುಕೊಳ್ಳಲು ಸಹಕರಿಸಿ. ಎಲ್ಲರಿಗೂ ಧನ್ಯವಾದಗಳು.
ಇದೇ ರೀತಿ ಸುಧಾಕರ್ ನಾಯಕ್ ಸರ್ ತರ ಆಟೋಮೊಬೈಲ್, ಫಾರ್ಮಾ, ಮ್ಯೂಚುವಲ್ ಫಂಡ್ ಅಥವಾ ಟೀಮ್ ಅನ್ನು ಹ್ಯಾಂಡಲ್ ಮಾಡುವಂತಹ ಬೇರೆ ಬೇರೆ ಇಂಡಸ್ಟ್ರಿಯಿಂದ ಬಂದು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ತಿಳಿಸಿಕೊಡುವಂತಹ ವಿಚಾರವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು 20%, 40%, 70% ಗ್ರೋತ್ ಅನ್ನು ಬಹಳ ಜನ ಕಂಡಿದ್ದಾರೆ. ಕೆಲವರು ನೋಟಿಸ್ ಪೀರಿಯಡ್ನಲ್ಲಿ ಇರುವವರು ಈ ಕಾರ್ಯಾಗಾರದಲ್ಲಿ ತಿಳಿಸಿಕೊಡುವಂತಹ ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನೋಟಿಸ್ ಪೀರಿಯಡ್ನಿಂದ ಕೂಡ ಹೊರಗಡೆ ಬಂದಿದ್ದಾರೆ. ತಾವು ತಮ್ಮ ಮತ್ತು ತಮ್ಮ ತಂಡದ ಗುಣಮಟ್ಟವನ್ನು ಜಾಸ್ತಿ ಮಾಡಿ ಮುಂದಿನ ವರ್ಷದ ತಮ್ಮ ಟಾರ್ಗೆಟ್ ಅನ್ನು ಬಹಳ ಸುಲಭವಾಗಿ ಅಚೀವ್ ಮಾಡಿ ಮುಂದಿನ ವರ್ಷವನ್ನು ಅತ್ಯಂತ ಸ್ಮರಣೀಯ ವರ್ಷವನ್ನಾಗಿ ಮಾಡಲು ಬಯಸ್ತೀರಂತಾದ್ರೆ ಈ ಕಾರ್ಯಾಗಾರದಲ್ಲಿ ಭಾಗವಹಿಸುವಂತಹ ಲಿಂಕ್ ಈ ಕೆಳಗಡೆ ಇದೆ. ನಾನು K Mahesh Shenoy ನಿಮ್ಮನ್ನು ಈ ಕಾರ್ಯಾಗಾರದಲ್ಲಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಾಗಾರದಲ್ಲಿ ಸಿಗೋಣ. ವಂದನೆಗಳು.